ಇವತ್ತು ತಮ್ಮ ಮಾಧ್ಯಮದ ಗೋಷ್ಠಿ ಕರೆಯುವ ಉದ್ದೇಶ ಏನಂತಂದ್ರೆ, ಇವತ್ತೇನು ಕಲಬುರಗಿ ನಗರದಲ್ಲಿ ಇರ್ತಕ್ಕಂಥ ಇವತ್ತೇನು ಉಪ ನೋಂದಣಾಧಿಕಾರಿಗಳ ಇವತ್ತೇನು ಬಹಳಷ್ಟು ಭ್ರಷ್ಟಾಚಾರ ಮತ್ತು ಇವತ್ತೇನು ಕಲಬುರಗಿ ಸೌಹಾರ್ದ ಪತ್ತಿನ ಸಹಕಾರ ಸಂಘ ಇವತ್ತು ಇವ್ರನ್ನೂ ಕೂಡ ಬಹಳಷ್ಟು ಹಗರಣ. ಅಂದ್ರೆ ಇವತ್ತೇನು ಕಲಬುರಗಿ ನಗರದಲ್ಲಿ ಇರ್ತಕ್ಕಂಥ ಇವತ್ತೇನು ಮಾಲ್ಗತ್ತಿ ಕ್ರಾಸ್ ಅಂದ್ರ ಉತ್ತರ ಮತಕ್ಷೇತ್ರದಲ್ಲಿ ಇವತ್ತೇನು KHB colony plot number 1 ಇವತ್ತೇನು 20,452ನೆಯ ಒಂದು ಸ್ಕ್ವೇರ್ ಫೀಟ್ ಇರ್ತಕ್ಕಂಥ ಒಂದು ಜಾಗವನ್ನು ಇವತ್ತು ವಾಯಾದಲ್ಲಿ ಫಾತೆಖಾನ್ ಅಂತ ಹೇಳಿ ಇವ ಏನು ಅಂತಂದ್ರೆ ಕಲಬುರಗಿ ನಗರದಲ್ಲಿ ತನ್ನದೇ ಆದ ಒಂದು ರಾಜ್ಯವನ್ನು ಅಂದ್ರೆ ಒಂದು ಲ್ಯಾಂಡ್ ಮಾಫಿಯಾ ಒಂದು ಸೃಷ್ಟಿಸಿ ಇವತ್ತು ಬಡವರಾಗಿರ್ಬೋದು, ದೀನ ದಲಿತರಾಗಿರ್ಬೋದು, ಅಂತವರಿಗೆ ರಕ್ತ ಸುರಿತಕ್ಕಂತ ಕೆಲಸ ಇವತ್ತು ವಾಯದ ಅಲಿಯೋ ಫಾತೆಖಾನ್ ಇವತ್ತು ಮಾಡ್ತಾ ಇದ್ದಾನೆ. ಇವತ್ತು ಅವನ ವಿರುದ್ಧ ನಾನು ಇವತ್ತು ಉಪ ನೋಂದಣಾಧಿಕಾರಿಗಳ ಕಚೇರಿಗೆ ಅರ್ಜಿ ಕೊಟ್ಟಿದ್ದೇನೆ ಮತ್ತು ಇವತ್ತೇನು ಸೌಹಾರ್ದ ಪತ್ತಿನ ಸಹಕಾರ ಸಂಘ ಇವತ್ತು ಅವರಿಗೂ ಕೂಡ ಅರ್ಜಿ ಕೊಟ್ಟಿದ್ದೇನೆ. ಇವತ್ತು ಪತ್ತಿನ ಸಹಕಾರ ಸಂಘಕ್ಕೆ ಇವತ್ತು ಯಾಕೆ ಅರ್ಜಿ ಕೊಟ್ಟಿದ್ದೇನೆ ಅಂತಂದ್ರೆ, ಇವತ್ತಲ್ಲಿ ಇರ್ತಕ್ಕಂತ ನೋಡ್ರಿ ಇವತ್ತು ಹೆಂಗಿದೆ ಅಂತಂದ್ರೆ ತಮ್ಮ ಮಾಧ್ಯಮದ ಮುಖಾಂತರ ಕಲಬುರಗಿ ನಗರದ ಜನತೆ ಇವತ್ತು ಗೊತ್ತಾಗಬೇಕು. ಇವತ್ತು ಯಾಕಂತಂದ್ರೆ ಇವತ್ತು 2018ರಲ್ಲಿ ಯಾಕೂಬ್ ಅಲಿ ಎಂಬುವನ ಇವತ್ತು ಮನಿಯಾರ್ ಇಂಥವನ ಹೆಸರ ಮ್ಯಾಗ ಇವತ್ತು ಸಹಕಾರ ಪತ್ತಿನ ಸಂಘದಲ್ಲಿ 2023ರಲ್ಲಿ ಇವತ್ತು ನಕಲಿ ದಾಖಲಾತಿಗಳನ್ನು ಸೃಷ್ಟಿಸಿ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಇವತ್ತು ಖಾತಾವನ್ನು ಸೃಷ್ಟಿಸಿ ಇವತ್ತು ಇವ್ರು ಏನ್ ಮಾಡ್ತಾರ ಅಂದ್ರೆ ಪತ್ತಿನ ಸಹಕಾರ ಸಂಘದಲ್ಲಿ 50 ಲಕ್ಷ ರೂಪಾಯಿ ಹಣವನ್ನು ಇವತ್ತು ಲೂಟಿ ಮಾಡಿದ್ದಾರೆ ಅಂತ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಯಾಕಂತಂದ್ರೆ ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಇವತ್ತು ರೆಡಿ ಮಾಡಿಸಿ ತಮ್ಮದೇ ಆದ ಒಂದು ರಾಜ್ಯವನ್ನು ಇವತ್ತು ಕಲಬುರಗಿ ಉತ್ತರ ಮತಕ್ಷೇತ್ರದಲ್ಲಿ ಇವತ್ತು MLA ಅವರ ಇವತ್ತು ರೈಟ್ ಹ್ಯಾಂಡ್ ಆಗ್ನು ಇವತ್ತು ಹೇಳ್ಬೋದು. ಇವತ್ತು ವಾಯದಲ್ಲಿ ಇವತ್ತು ಉತ್ತರ ಮತಕ್ಷೇತ್ರದ ಇವತ್ತು ಖನೀಜ ಫಾತಿಮಾ ಅವರು ಇವತ್ತು ಅವ್ರ ಮಗನಿಗೆ ಗೊತ್ತಾಗಿರ್ಬೇಕು. ಇಂಥವ್ರಿಗೆ ಇವತ್ತು ಬಾಜು ಇಟ್ಕೊಂಡು ಇವತ್ತು ನೀವು ರಾಜಕೀಯ ಮಾಡ್ತಿರತ್ತಂದ್ರೆ ಮುಂದಿನ ದಿನದಲ್ಲಿ ಅಲ್ಲಿ ಇರ್ತಕ್ಕಂತ ಬಡ ಜನರು ಇವತ್ತು ಇವನು ಭರವಸೆ ಮೇಲೆ ಇವತ್ತು ಬಹಳಷ್ಟು ಇವತ್ತು ಲ್ಯಾಂಡ್ ಅನ್ನು ಖರೀದಿ ಮಾಡಿದ್ದಾರೆ. ಇವನು ಲ್ಯಾಂಡ್ ಮತ್ತೊಬ್ಬರಿಗೆ ಖರೀದಿ ಮಾಡೋದು, ಇವತ್ತು ಮತ್ತೊಬ್ಬರ ಹೆಸರಲ್ಲಿ ಇವತ್ತು ದಾಖಲಾತಿ ಸೃಷ್ಟಿಸಿ ಇಂಥ ಸಹಕಾರ ಸಂಘಗಳನ್ನು ಕೂಡ ಇವತ್ತು 50 ಲಕ್ಷ ಆಗಿರ್ಬೋದು, 1 ಕೋಟಿ ರೂಪಾಯಿ ಆಗಿರ್ಬೋದು ಇವತ್ತು ಸಾಲ ಕೊಡ್ತಾ ಇದ್ದಾರೆ. ಇವತ್ತು ಉಪ ನೋಂದಣಾಧಿಕಾರಿಗಳ ಕಚೇರಿಗೆ ನಾನು ನನ್ನ ಸಂಘಟನೆ ಎಲ್ಲ ಕಾರ್ಯಕರ್ತರು ಹೋಗಿ ಇವತ್ತು ಅರ್ಜಿ ಕೊಟ್ಟಿದ್ರೆ ಇವತ್ತು ಅಲ್ಲಿ ಇರ್ತಕ್ಕಂಥ ಉಪ ನೋಂದಣಾಧಿಕಾರಿಗಳು ಇವತ್ತು ಕಾನೂನಿನ ಬಗ್ಗೆ ನಮ್ಗೆ ಅರಿವು ಮಾಡ್ತಾರೆ. ಸರ್, ನಿಮಗ ಒಂದು ಉತ್ತರ ನೇರವಾಗಿ ಉತ್ತರ ಕೊಡ್ತೀನಿ. ಇವತ್ತು ನೀವು ಏನು ಕಾನೂನಿನಲ್ಲಿ ಇವತ್ತು ರೈಟಿಂಗ್ ನಲ್ಲಿ ನೀವು ಕೊಟ್ಟಿದ್ದೀರಲ್ಲ, ಇದನ್ನೇ ನೀವು ಇವತ್ತು ಡೂಪ್ಲಿಕೇಟ್ ಡಾಕ್ಯುಮೆಂಟ್ಗೆ ನೀವು ಹೆಂಗ್ ಇವತ್ತು ಇದು ರಿಜಿಸ್ಟ್ರೇಷನ್ ಮಾಡಿದ್ದೀರಿ, ಅದು ನಾ ನೇರವಾಗಿ ಉತ್ತರ ಕೊಡ್ತೀನಿ. ಇವತ್ತು ಕೋರ್ಟ್ಲಿಂದ ತಡೆಯಾಜ್ಞೆ ಇಲ್ಲ, ನೀ ಯಾರು ಅಂತ ಕೇಳೋರು ನನಗೆ ಇವತ್ತು ದಬವಾಗಿ ಇವತ್ತು ಅಲ್ಲಿ ಇರ್ತಕ್ಕಂಥ ಉಪ ನೋಂದಣಾಧಿಕಾರಿಗಳು ಮಾತಾಡ್ತಾರಂದ್ರ ಇವತ್ತು ಏನಿದು ವಾಲಿದ್ ಅಲಿ ಅವರಲ್ಲ, ಇವತ್ತು ಇವರು ಕೂಡ ಇವತ್ತು ಇದ್ರೊಳಗೆ ಶಾಮೀಲಾಗಿದ್ದಾರೆ ಅಂತ ಹೇಳಕ್ ನಾನು ಬಯಸ್ತಾ ಇದ್ದೀನಿ. ಇವರೆಲ್ಲರೂ ಇವತ್ತು ಸಹಕಾರ ಸಂಘದ ಇವತ್ತು ಅವ್ರ ಅಧ್ಯಕ್ಷ ಆಗಿರ್ಬೋದು, ಇವತ್ತು ವಾಹಿದ್ ಅಲಿ ಆಗಿರ್ಬೋದು ಮತ್ತು ಉಪ ನೋಂದಣಾಧಿಕಾರಿಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಇವತ್ತು ಶಾಮೀಲಾಗಿದ್ದಾರೆ. ಇವರ ಶಾಮೀಲಾಗಿ ಇವತ್ತು ಬಡವರ ಇವತ್ತು ಏನಾದ್ರೂ ಇವರು ಈ ಕಲಬುರಗಿ ನಗರದಲ್ಲಿ ಇನ್ನೊಂದು ಸಾರ್ವಜನಿಕರಿಗೆ ಇವತ್ತು ಏನು ಹೇಳಕ್ ತಮ್ಮ ಮಾಧ್ಯಮದ ಮುಖಾಂತರ ಇವತ್ತು ಏನ್ ಹೇಳಕ್ ಬಯಸ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಯಾರು ಇವತ್ತು ವಾಲಿದ್ ಅಲಿ ಅವರು, ಇವತ್ತ ಫತೇ ಖಾನ್ ಇವರು ಯಾರು ಪ್ಲಾಟ್ ಮಾಡಿದ್ದಾರೆ, ನೀವು ಸುರಕ್ಷಿತವಾಗಿ ಇವತ್ತು ಇಟ್ಕೋಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಇವತ್ತು ನಾನು ನನ್ನ ಭಾರತೀಯ ಯುವ ಸೇನೆ ಸಂಘಟನೆ ಅಂತ ಹೇಳ್ತೀನಿ. ಇವತ್ತು ಏನಾದ್ರೂ 8 ದಿನದಲ್ಲಿ ಈ ವಾಹಿದ್ ಅಲಿ ಆಗಿರ್ಬೋದು, ಇವತ್ ಇವ್ರ ಹಿಂದೆ ಯಾರಿದ್ದಾರೆ ಇವ್ರ ಬಗ್ಗೆ ಕ್ರಮ ತೆಗೆದುಕೊಂಡಿಲ್ಲ ಅಂತಂದ್ರೆ ಇವತ್ತ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಕಲಬುರಗಿ DC ಅವರಾಗಿರ್ಬೋದು, ಇವತ್ತು ಮೇಡಮ್ ಅವರಿಗೆ ನಾನು ನೇರವಾಗಿ ಇವತ್ತು ಒಂದು ಆಜ್ಞೆ ಮಾಡ್ತಾ ಇದ್ದೀನಿ. ಇವತ್ತು ಏನಂತಂದ್ರೆ ಇಲ್ಲಿ ಇರ್ತಕ್ಕಂಥ ಉಪ ನೋಂದಣಾಧಿಕಾರಿಗಳ ಕೈವಾಡನು ಕೂಡ ಇವತ್ತು ವಾಲಿದ್ ಅಲಿ ಅವ್ರ ಮ್ಯಾಗಿದೆ. ಅದಕ್ಕಾಗಿ ಇವತ್ತೇನು ಇವ್ರು ಏನಾದ್ರೂ ನಾಳಿನ ದಿವಸ ಇವ್ರ ಮ್ಯಾಗೆ ಕ್ರಮ ತಗೊಂಡಿಲ್ಲ ಅಂತಂದ್ರೆ ನಾವು ಲೋಕಾಯುಕ್ತರಿಗೂ ಕೂಡ ಇವತ್ತ ನಾವು ಅರ್ಜಿ ಕೊಡ್ತಕ್ಕಂತ ಕೆಲಸ ನಮ್ಮ ಭಾರತೀಯ ಯುವ ಸೈನ್ಯ ಸಂಘಟನೆ ವತಿಯಿಂದ ನಾವು ಮಾಡ್ಬೇಕಾಗುತ್ತದೆ. ಎಚ್ಚರಿಕೆ ನೀಡ್ತಾ ಇದ್ದೀನಿ. ಮತ್ತು ವಾಹಿದ್ ಅಲಿ ಅವರು ಇವತ್ತು ಯಾವ ತರ ಇವತ್ತು ಪ್ಲಾಟ್ಗಳು ಮಾರಿದ್ದಾರೆ, ಸಾರ್ವಜನಿಕರು ತಾವು ಸುರಕ್ಷತೆಯಿಂದ ಕಾಪಾಡ್ಕೋಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ ಬಯಸ್ತಾ ಇದ್ದೀನಿ. ಇವರು ಸರ್ ಒಂದು ಲ್ಯಾಂಡ್ ಗ್ರಾಫಿ ಇದ್ದಾರೆ. ಇವರು 2018ರಲ್ಲಿ ಮಾರಿದಂತ ಜಾಗವನ್ನು 2023ರಲ್ಲಿ ಬೇರೆಯವರ ಹೆಸರಿಂದ ಅಂದ್ರೆ ಯಾಕೂಬ್ ಅಲಿ ಇವ್ರ ಹೆಸರ ಮೇಲೆ ಮಾಡಿ ಇವತ್ ಕಾರ್ಪೊರೇಷನ್ ನೋಡ್ಬೋದು. ಇವತ್ತ ಖಾತಾಗಳು ಬಂದ್ ಆದ್ರೂ ಕೂಡ ಇವತ್ ಖಾತಾವನ್ನು ಸೃಷ್ಟಿಸಿ ಖಾತಾವನ್ನು ತಮ್ಮ ಆಡಳಿತ ಇವತ್ತು ನಮ್ಮ MLA ಇದ್ದಾರ, ನಮ್ಮ ಕಾರ್ಪೊರೇಷನ್ ಇವತ್ತ ವಾರ್ಡ್ ನಲ್ಲಿ ಗೆದ್ದಿರ್ತಕ್ಕಂತ ಇವತ್ತು ಏನಾದ್ರೂ ಮಹಾನಗರ ಪಾಲಿಕೆ ಸದಸ್ಯರಿದ್ದಾರ ಅಂತ ಇವರು ದಬ್ಬಾಳಿಕೆಯನ್ನು ಇವತ್ತು ವಾಯುದಲ್ಲಿ ಇವ್ರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇವರು ಲ್ಯಾಂಡ್ ಗ್ರಾಫಿಯಾ ಇದ್ದಾರೆ. ಇವತ್ತು ಮಾಲಗತ್ತಿ ಕ್ರಾಸ್ ಇವತ್ತು ಇಂದಿರಾ ಗಾಂಧಿ ಎಂಬ ಲೇಔಟ್ ನಲ್ಲಿ ಇವತ್ತು ಇವರು 20,450 ಸ್ಕ್ವೇರ್ ಫೀಟ್ ಜಾಗ ಇವತ್ತು ಲಪಟಾಯಿಸಿದ್ದಾರೆ. 50 ಲಕ್ಷ ರೂಪಾಯಿ ಸೌಹಾರ್ದ ಸಹಕಾರ ಬ್ಯಾಂಕ್ ನಲ್ಲಿ ಲೂಟಿ ಮಾಡಿದ್ದಾರೆ. ಇದ್ರ ಬಗ್ಗೆ ಏನಾದ್ರೂ ನಾವು ಇವತ್ತು ಯಾಕೆ ಈ ತರ ರಿಜಿಸ್ಟ್ರೇಷನ್ ಮಾಡಿದ ಉಪ ನೋಂದಣಾಧಿಕಾರಿಗಳಿಗೆ ಕೇಳಕ್ ಹೋದ್ರ ಇವತ್ ನಮಗ್ ಕಾನೂನು ಇವತ್ತು ನೀವೇನ್ ಕೋರ್ಟ್ದವ್ರು ಇದ್ದೀರಿ, ನೀವೇನ್ ಜಡ್ಜ್ ಇದ್ದೀ ಅಂತೇಳಿ ನನಗೆ ಇವತ್ತು ದಬಾ ಆಗ್ತಾ ಇದ್ದಾರೆ ಉಪ ನೋಂದಣಾಧಿಕಾರಿಗಳು. ಇವತ್ತು ರೈಟಿಂಗ್ ನಲ್ಲಿ ಬರೆದು ಕೊಟ್ಟಿದ್ದಾರೆ, ಕೋರ್ಟ್ಲಿಂದ ತಡೆ ಆಜ್ಞೆ ತರ್ಬೇಕಂತ ಹೇಳ್ರಿ. ನಾವು ಇವತ್ತು ಕೋರ್ಟಿಗೆ ಅಂದ್ರೆ ನಿಮ್ಗೆ ಅರಿವು ಇಲ್ಲ. ಇವತ್ತು ಉಪ ನೋಂದಣಾಧಿಕಾರಿಗಳು ಡೈರೆಕ್ಟ್ ಆಗಿ ಕೇಳ್ತೀನಿ, ನಿಮ್ಗ್ ಬುದ್ಧಿ ಇಲ್ಲ, ಆ ಸ್ಥಾನಕ್ಕೆ ಯಾಕೆ ಹೋಗ್ತೀರಿ ನೀವು? ಕೋರ್ಟ್ಲಿಂದ ಇವತ್ತು ಸೆಕ್ಷನ್ಗಳು ಹಾಕ್ತೀರಿ 1965 ಅಡಿ ಇಲ್ಲ ಅಂತೇಳಿ. ಇದ್ರ ಬಗ್ಗೆ ತನಿಖೆ ಮಾಡಿದ್ರೆ ರಿಜಿಸ್ಟ್ರೇಷನ್ ಹೆಂಗ್ ಮಾಡಿದ್ರಿ ನೀವು? ಇವತ್ತು ರಿಜಿಸ್ಟ್ರೇಷನ್ ಹೆಂಗ್ ಮಾಡಿದ್ರ ಅಂತ ನಾ ಕೇಳಕ್ ಬಯಸ್ತಾ ಇದ್ದೇನೆ.